ಸೊ ನಮ್ಮ ಜಿಲ್ಲೆಯಲ್ಲಿ ಸಮೀಕ್ಷೆ ಈಗ ಆಲ್ಮೋಸ್ಟು ಒಂದು ಎಂಬತ್ತೈದು ಪ್ರತಿಶತ ಮುಗಿದಿದೆ. ನಮ್ಮ ಎನ್ಯುಮರೇಟರ್ಸ್ ಎಲ್ಲನೂ ಬೆಳಗ್ಗೆ ಸುಮಾರು ಆರೂವರೆ ಏಳು ಗಂಟೆಯಿಂದನೇ ಒಂದು ಫೀಲ್ಡ್ಗೆ ಹೋಗಿ ಡೇಟಾವನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸಂಜೆ ಒಂದು ಸುಮಾರು ಎಂಟು ಒಂಬತ್ತು ಗಂಟೆವರೆಗೂ ಮಾಡ್ತಾ ಇದ್ದಾರೆ. ಡೈಲಿ ನಾವು ಟೂ ಟೈಮ್ಸ್ ವಿ ಸಿ ಮಾಡುವಾಗ, ಬೆಳಗ್ಗೆ ಸಂಜೆ ರಿಪೋರ್ಟ್ ತೊಗೊಳ್ಳೋವಾಗ ಈಗ ಪಿಕಪ್ ಆಗ್ತಾ ಇದೆ ಒಳ್ಳೆ ಪೇಸಲ್ಲಿ survey. It's going in good direction. We are hopeful definitely ಒಳ್ಳೆ ಟೈಮ್ನಲ್ಲಿ ಫಿನಿಶ್ ಮಾಡಿಸ್ತೀವಿ ಅಂತ ಅನ್ನಿಸ್ತಾ ಇದೆ.
ಯಾವ ರೀತಿ
ಸೊ ಇನಿಷಿಯಲಿ ಅದು ಪಿಕಪ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಯಿತು ನಮಗೂ, ಬಟ್ ಅದಾದಮೇಲೆ ಇವಾಗ ಎಸ್ಪೆಷಲಿ ರೂರಲ್ ಏರಿಯಾಸಲ್ಲಿ ನಾವು ಒಂದು ಜನ ಗದ್ದೆಗೆಲ್ಲ ಹೋಗಿ ಬರೋದು, ಅವ್ರ ಕೃಷಿ ಚಟುವಟಿಕೆಗಳು ನೋಡಿಕೊಂಡು ಅದರ ಅನುಗುಣವಾಗಿ ಇವರು ಕೂಡ ಮೊದಲೇ ಮನೆ ಭೇಟಿ ಮಾಡಿ ಇಂಥ ಟೈಮಿಗೆ ಬರ್ತೀವಿ, ಡೇಟಾ ಎಲ್ಲ ರೆಡಿ ಇಟ್ಕೊಳ್ಳಿ, ಆಧಾರ್ ಕಾರ್ಡ್ ಇಟ್ಕೊಳ್ಳಿ ಅಂತೆಲ್ಲ ಹೇಳಿದಾಗ ಸಮನ್ವಯ ಸ್ವಲ್ಪ ಚೆನ್ನಾಗಾದಾಗ, ಕೋಆರ್ಡಿನೇಷನ್ ಚೆನ್ನಾಗಾದಾಗ ಇವಾಗ ಸ್ವಲ್ಪ ಫಾಸ್ಟು ಪೇಸು ಪಿಕಪ್ ಆಗ್ತಾಯಿದೆ. ಸೊ ಹಾಗಾಗಿ ಬೆಳಗ್ಗೆ ಸಂಜೆ ಆ ಯಾವ ಟೈಮ್ ನೋಡಿಕೊಂಡು ಒಂದೊಂದು ಪ್ರದೇಶಕ್ಕೂ ಒಂದೊಂದು ಸ್ಟ್ರಾಟಜಿ ವರ್ಕ್ ಆಗುತ್ತೆ. ಈಗ ಗ್ರಾಮೀಣ ಪ್ರದೇಶದಲ್ಲಾಗಿದ್ದು ನಗರ ಪ್ರದೇಶಕ್ಕೆ ಬೇರೆಯೇ ಸ್ಟ್ರಾಟಜಿ ಬೇಕಾಗುತ್ತೆ. ಅದ್ರ ಪ್ರಕಾರವಾಗಿ ಅನುಗುಣವಾಗಿ ಟೀಮ್ಸು ಕೂಡ ಸೂಪರ್ವೈಸರ್ಸು ಕೂಡ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ execute. Definitely will be able to complete ಅಂತ ಅನಿಸುತ್ತೆ.
ಜನ ಯಾವ ರೀತಿ ಸಹಕರಿಸ್ತಾ ಇದ್ದಾರೆ?
So most of the places ಮಾಹಿತಿ ಚೆನ್ನಾಗೇ ಕೊಡ್ತಾ ಇದ್ದಾರೆ ನಮಗೆ, ಏನೂ ಇದೆ. And we are also not forcing anybody. ಏನೋ ಮಾಹಿತಿ ಅವ್ರು ಏನು ಕೊಡ್ತಾ ಇದ್ದಾರೆ ಅದ್ರ ಬೇಸಿಸ್ ಮೇಲೆ ನಾವು ಅಕ್ನಾಲೆಜ್ಮೆಂಟ್ ತೊಗೊಂಡು ಅದನ್ನಷ್ಟನ್ನು ಫಿಲ್ ಮಾಡಿ ಅವ್ರಿಗೇನು ಟ್ರೈನಿಂಗ್ ಕೊಟ್ಟಿದೆ ಅದೇ ಥರವಾಗಿ ನಮ್ಮದೇನು ಫಾರ್ಟಿ ಪ್ಲಸ್ ಟ್ವೆಂಟಿ ಕ್ವಶನೇರ್ಸ್ ಇದೆ, ಅದ್ರ ಬೇಸಿಸ್ ಮೇಲೆ ಕುಟುಂಬ details plus individual details. So ಅವ್ರದ್ದು ಏನು ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಅದನ್ನು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿಕೊಂಡು ಇದು ಮಾಡಿಸ್ತಾ ಇದ್ದಾರೆ.
ಜಿಲ್ಲೆನಲ್ಲಿ ಎಷ್ಟು ಕುಟುಂಬಗಳಿದೆ, ಎಷ್ಟು ಟಾರ್ಗೆಟ್ ಇಟ್ಕೊಂಡಿದ್ದಾರೆ?
ಸೊ ನಮಗೆ ಫೈವ್ ಲ್ಯಾಕ್ ಆಡಿತ್ತು ಆ್ಯಕ್ಚುಲಿ. ಸೊ ಬಟ್ ಇವಾಗ ಮತ್ತೆ ರಿವೈಸ್ ಮಾಡಿ ಫಿಫ್ಟಿ ತೌಸಂಡ್ ಏನೋ ಆ್ಯಡ್ ಮಾಡಿದ್ದಾರೆ ಹೊರಗೆ ಯು ಎಚ್ ಐ ಡಿ ಇಲ್ಲದೆ ಇರೋದು ಅಂತ. ಸೊ ಅರೌಂಡ್ ಫೈವ್ ಲ್ಯಾಕ್ಸ್ ನಮಗೆ.
ಕೆಲವು ಕಡೆ ಗೊಂದಲ ಆಗ್ತಾ ಇದೆ ಮೇಡಮ್.
ಎಷ್ಟು ಕುಟುಂಬ ಅಂತನಾ? ಹಾಂ
ಅಲ್ಲಲ್ಲ ಮೇಡಮ್, ಅವರು ಮಕ್ಕಳುಗಳನ್ನ ಕಳಿಸ್ತಾ ಇದ್ದಾರೆ, ಯೂತ್ಸ್ ಹೋಗ್ತಾ ಇದ್ದಾರೆ, ಅಪಾಯಿಂಟ್ ಆಗಿರೋರೇ ಬೇರೆ, ಅಲ್ಲಿ ಹೋಗೋರೇ ಬೇರೆ, ಈ ಥರದ್ದೆಲ್ಲ ಬಂದಿದೆ.
ಹ್ಞೂ ಸೊ ಅಂಥದ್ದು ನನ್ನ ಗಮನಕ್ಕೆ ಇದುವರೆಗೂ ಬಂದಿಲ್ಲ. ಬಂದಿದ್ದರೆ ಡೆಫಿನೆಟ್ಲಿ ಕೊಡಿ, we will also look into it. ಯಾರ್ದಿದೆ, ಎಲ್ಲಾಗ್ತಾ ಇದೆ, because ಎನ್ಯುಮರೇಟರ್ಗೆ ಪ್ರತಿಯೊಬ್ಬರಿಗೂ I D card ಇದೆ, ಒಂದು ಕ್ಯಾಪ್ ಇಶ್ಯೂ ಆಗಿದೆ, ಒಂದು ಬ್ಯಾಗ್ ಇಶ್ಯೂ ಆಗಿದೆ. ಸೊ ಅವ್ರಿಗೆ ಆಗಿರೋಂಥ ಸಪ್ರೇಟು. ಲೈಕ್ ವೈಸ್ ಎನ್ಯುಮರೇಟರ್ಸ್ ಅಲ್ದಿರೋ ಸೂಪರ್ವೈಸರ್ಸ್ಗೆ ಕೂಡ ಆಗ್ತಾಯಿದೆ. ಸೊ ಆ ಥರದ್ದು ಏನಾದರೂ ಇದ್ದರೆ definitely we will look into it ಹೇಳಿದ್ದೀನಿ.
ಸರ್ವರ್ ಪ್ರಾಬ್ಲಮ್ಸ್ ಆ ಥರದ್ದು ಏನಿಲ್ಲ?
ಸರ್ವರ್ ಪ್ರಾಬ್ಲಮ್ ಇನಿಷಿಯಲಿ ಸ್ಟಾರ್ಟಿಂಗಲ್ಲಿ ಎಲ್ಲ ಒಟ್ಟಿಗೆ ಮಾಡೋವಾಗ ನಮಗೆ ಟೆಕ್ನಿಕಲ್ ಇಶ್ಯೂಸ್ ಇತ್ತು ಸ್ಟಾರ್ಟಿಂಗಲ್ಲಿ, ಆನ್ ಬೋರ್ಡ್ ಆಗುವಾಗ ಒಂದು ಎಮ್ ಪಿನ್ ಬರ್ತಾ ಇಲ್ಲ ಅಂಥದ್ದು. ಆ ಟೆಕ್ನಿಕಲ್ ಇಶ್ಯೂಸ್ ಎಲ್ಲ ಮೋರ್ ಆರ್ ಲೆಸ್ ಸೆಟ್ರೇಟ್ ಆಗಿದೆ ಇವಾಗ ನಮಗೆ. ಟೆಕ್ನಿ
ಕಂಪ್ಲೀಟ್ ಮುಗಿಸ್ಬಿಡ್ತೀನಿ ಎಷ್ಟು ಸರ್?
ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾ ಇದ್ದೀವಿ ಒನ್ ಆರ್ ಟೂ ಡೇಸಲ್ಲೇ ಮುಗಿಸ್ಬೇಕು ಅಂತ. ನಮ್ಗೆ ಡೆಡ್ಲೈನ್ ಇರೋದು ಸೆವೆನ್ ನಾಳೆ. ಸೊ ಒನ್ ಆರ್ ಟೂ ಡೇಸಲ್ಲೇ ಇವತ್ತು ನಾಳೆ ಒಳಗೆ ಮುಗಿಸ್ಬೇಕು ಅಂತ ನಮ್ಮ ಪ್ರಯತ್ನ. ಬಟ್ ಎನಿವೇ ಎಲ್ಲ ಒಂದು ಟಾಸ್ಕಲ್ಲೂ last five percent last two percent challenging ಅದು. ಬಟ್ ಅದನ್ನು ಕೂಡ ಮಾಡ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಈ ಸರ್ವೆನಲ್ಲಿ ಯಾರು ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದಾರಾ ಅಥವಾ ರಿಜೆಕ್ಟ್ ಮಾಡಿ ಯಾರಾದರೂ ಸೈನ್ ಹಾಕು ಅಂತ ಅಂಥದ್ದೆಲ್ಲ ಕೊಡೋದು.
ಇದುವರೆಗೂ ಯಾರೂ ಆ ಥರ ಮಾಡಿಲ್ಲ ನಮಗೆ. ಯಾವುದನ್ನು ನಮ್ಗೆ ಬೇಡ ಅಂತ ಹೇಳ್ದವ್ರು ಯಾರೂ ಇಲ್ಲ. ನಾವು ಸರ್ವೆ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ ಅಂದರೆ ಮಾಡಲ್ಲ ಅಂತ ಹೇಳಿಲ್ಲ ಯಾರೂ ನಮಗೆ. ಬಟ್ ಅವ್ರಿಗೇನು ಮಾಹಿತಿ ಇದೆಯೋ ಕಂಪಲ್ಸರಿ ಕಾಲಮ್ಸ್ ಅಷ್ಟೇ. ಅಂದರೆ ಎನಿವೇ ಅದು ಆಧಾರ್ ಕಾರ್ಡ್ ಲಿಂಕ್ಡ್ ಮಾಹಿತಿ ಇರೋದ್ರಿಂದ ಬೇಸಿಕ್ ಡೇಟಾವನ್ನು ಅಷ್ಟೇ ನಾವು ಫೆಚ್ ಮಾಡ್ಕೋತಾ ಇದ್ದೀವಿ. ಫೋರ್ಸ್ಫುಲಿ ಯಾವುದನ್ನು ಕೂಡ ಬೈ ಫೋರ್ಸ್ ಮಾಡುವಂಥದ್ದು ಏನೂ ಇರಲಿಲ್ಲ ಪ್ರಕ್ರಿಯೆ.
Okay, thank you.